Hi, hello, ನಮಸ್ತೆ, welcome back to Belagavi couples YouTube channel. ಇವತ್ತು ನೋಡಿ ಭಾಳ ದಿವ್ಸದ ಮ್ಯಾಗ ವ್ಲಾಗ್ ಮಾಡತ್ತೇವೆ. ಒಂದು ಎರಡು ಶಾರ್ಟ್ ಮೂವಿ ಬಂದು ಸೆಂಟ್ರದಾಗ, ಅದಾದಮೇಲೆ ಇವತ್ತು ವ್ಲಾಗ್ ಮಾಡತ್ತಿದ್ದೆ. ಒಂದು 15 ದಿನ ಒಂದು ತಿಂಗಳಾಯ್ತೇನೋ ವ್ಲಾಗ್ ಮಾಡಕತ್ತ. ಇರಲಿ, ಸ್ಟಾರ್ಟ್ ಮಾಡೋಣ. ಏನಾರು ವಿಶೇಷ ಇದ್ರೆ ಅಷ್ಟೇ ವ್ಲಾಗ್ ಮಾಡಂಗೆ ಅನ್ಸುತ್ತೆ. ಎಲ್ಲರೂ ಹೊಂಟಿದ್ರೆ ಅಷ್ಟೇ, ಸುಮ್ಮನೆ ಖಾಲಿ ಉಪ್ರಟ್ಟಿ ಮನ್ಯಾಗಿದ್ದು ವ್ಲಾಗ್ ಮಾಡಂಗೆ ಅನಿಸ್ಲಿಲ್ಲ, ಬಿಟ್ಟಿದ್ವಿ ಇಷ್ಟು ದಿನ ಒಂದು ತಿಂಗಳ. ಮತ್ತು ಇವತ್ತು ಸ್ಟಾರ್ಟ್ ಮಾಡೀನಿ. ಮತ್ತು ಹಿಂದಿನ ವಿಡಿಯೋದಾಗ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಯಾವುದಂದ್ರೆ ಶಾರ್ಟ್ ಮೂವಿ ಮಾಡಿದ್ದೀವಿ, ಪಾರ್ಟ್ 1 ಪಾರ್ಟ್ 2, ಗಂಡ ಹೆಂಡತಿ ಜಗಳ ಉಂಡು ಮಲಗೋತನ ಅಂತೇಳಿ ಒಂದು ಶಾರ್ಟ್ ಮೂವಿ ಮಾಡಿದ್ದೀವಿ. ಸಿಂಪಲ್ಲಾಗಿ ಮನೆಯಾಗ ಕಾಮನ್ನಾಗಿ ಮಾತಾಡುವಂಥದ್ದು ಒಂದು 5-10 ನಿಮಿಷದ ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೀವಿ. 2 ಪಾರ್ಟ್ ಆಗಿದ್ದಾವೆ. ಒಂದು ಪಾರ್ಟ್ ಅಂತೂ ಅವಾಗೇ ಬಿಟ್ಟಿದ್ದೀವಿ, ಅದೇನು ಜಾಸ್ತಿ ವ್ಯೂಸ್ ಆಗಲಿಲ್ಲ ವ್ಯೂಸ್. ಆಮೇಲೆ ಪಾರ್ಟ್ 2ನು ಇವತ್ತು ಬೆಳಿಗ್ಗೆ ಬಿಟ್ಟಿವಿ. ಇವತ್ತು ಬೆಳಿಗ್ಗೆ ಅಂದರೆ ಇವತ್ತೆಷ್ಟು ತಾರೀಕು? 20 ಇರ್ಬೇಕು ಅನ್ನಿಸ್ತೈತಿ ಇವತ್ತು. 21 ಇವತ್ತು ಬೆಳಿಗ್ಗೆ ಬಿಟ್ಟಿದ್ದೀವಿ. ಓಕೆ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತೈತಿ ನೋಡಿರಿ, ಸ್ವಲ್ಪ ಕಾಮಿಡಿಯಾಗೇ ಇರ್ತೈತಿ, ನೋಡಿ ಎಂಜಾಯ್ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ನಮ್ಮ ಮುಂದಿನ ವಿಡಿಯೋ ಮಾಡೋಕೆ ನಮಗೂ ಸ್ವಲ್ಪ ಇದು ಸಿಗ್ತೈತಿ, ಏನು ಪ್ರೇರಣೆ ಸಿಗ್ತೈತಿ. ಓಕೆ, ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡ್ರಿ, ಸರಿಯಾಗೈತೋ ಇಲ್ಲೋ ಅಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ಮುಂದುವರ್ಸೋಣ ಬರ್ರಿ. ಮತ್ತು ಹೊಸ್ದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ ಬರ್ರಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಒಂದು ಸ್ವಲ್ಪ ಹೊರಗಡೆ ಹೊಂಟಿದ್ದೀವಿ, ಒಂದು ಸ್ಪೆಷಲ್ ಶಾಪಿಂಗ್ ಐತಿ, ಬರ್ರಿ ಅದು ಏನಂತೇಳಿ ನೋಡೋಣ, ಮುಂದೆ ತೋರಿಸ್ತೀವಿ. Okay, let's go. ಆಗಿ ಚೋಕೋ ಕೊಟ್ಟು 40 ರೂಪಾಯಿ ವಾಪಸ್ ಕೊಟ್ಟರು. ಓಕೆ, ಅಲ್ಲೇ ಈಗ ಏನು ತಗೊಂಡು? ಲೈಟ್. ಈಗ ಲೈಟಿಂಗ್ ತಗೊಂಡಿದ್ದಾತು. ನೆಕ್ಸ್ಟ್ ಇಲ್ಲಿ ಮಂಟಪ, ಮಸ್ತ್ ಮಂಟಪ ತಗೊಂಡು.
ಬೆಸ್ಟಿ ಮತ್ತ ಬಿಟ್ಟಿ ನೀನು.
ಮಂಟಪ ಅಂತೂ ತಗೊಂಡಿವಿ ಈಗ. ಮಂಟಪ ನೋಡ್ರಿ, ಮಂಟಪ ಗಣೇಶನ್ ಮಂಟಪ ರೆಡಿ ಆತು. ಯಾವ ರೀತಿ ಐತಿ ಅಂದ್ರೆ ಮಂಟಪ ಇದೇ ರೀತಿ ತಗೊಂಡೇವಿ ಮಂಟಪ. ಹಾಂ, ಏನು ತಗೋತಿ? ಏನವು ಈಗ ಬೇಡ ಬಾ, ಅವೆಲ್ಲ ಈಗ ಬೇಡ, ನಾಳೆ ಬಂದಾಗ ನೋಡೋಣ. ಮಂಟಪ, ಗಣೇಶ ಮಂಟಪ ಈ ರೀತಿ ಇರ್ತೈತಿ, ಆದ್ರೆ ಕಲರ್ ಚೇಂಜ್ ಐತಿ. ಓಕೆ, ಈಗ ಮಂಟಪ ತೊಗೊಂಡಿದ್ದಾಯ್ತು, ಲೈಟ್ ತೊಗೊಂಡಿದ್ದಾಯ್ತು. ನೆಕ್ಸ್ಟ್ ಟೇಬಲ್ ತೊಗೋಬೇಕು. ಟೇಬಲ್ ಮತ್ತು ಇನ್ನೂ ಚರ ಚೊರ ಸಾಮಾನು ಅದಾವು, ನೋಡೋಣ ಆಮೇಲೆ. ಜಸ್ಟ್ ಮನೆಗೆ ಬಂದು ರೀಚ್ ಆದ್ವಿ. ಅಲ್ಲಿ ಭಾಳ ಗರ್ದಿ ಬೆಳಗಾವಿ ಕಡೆ ಬಜಾರ್ ಅಂದಾಗ ಅಲ್ಲಿ ಕಾಲಿಡೋಕೆ ಜಾಗ ಇರೋದಿಲ್ಲ. ಅಂಥದ್ರಾಗ ವಿಡಿಯೋ ಮಾಡಕ್ಕೆ ಮೊಬೈಲ್ ತೆಗೆದ್ರೆ ಮೊಬೈಲ್ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಆ ಜಾತ್ರೆ ಅಂತಾರಲ್ಲ, ಜಾತ್ರೆಗಿಂತ ಹೆಚ್ಚದು ಯಾವಾಗಲೂ ಅಷ್ಟು ಕಡೆ ಬಜಾರ್ ಅಂದ್ರೆ ಬೆಳಗಾವ್ದವ್ರು ಯಾರಾದ್ರೆ ಅವ್ರಿಗೆ ಗೊತ್ತಿರ್ತೈತಿ. ಕಡೆ ಬಜಾರ್ ಭಾಳ ಗರ್ದಿ. ಅದ್ರಾಗ ಗಣಪತಿ ಹಬ್ಬ ಅಂದಾಗ ಸಿಕ್ಕಾಪಟ್ಟೆ ಗರ್ದಿ, ಮೊಬೈಲ್ ತೆಗ್ಯಾಕೆ ಅಷ್ಟು ಇದು ಆಗಂಗಿಲ್ಲ. ಅಷ್ಟಕ್ಕೂ ನಾವು ಶಾಪಿಂಗ್ ಜಾಸ್ತಿ ಮಾಡಲಿಲ್ಲ, ಅಷ್ಟೊಂದು ತೊಗೊಳಕ್ಕಾಗಲಿಲ್ಲ. ಸರಿ ಸರಿ ಅಷ್ಟೊಂದು ಏನು ಬಂದಿರಲಿಲ್ಲ. ಏನೇನು ತೊಗೊಂಡೇವು ನಿಮ್ಮ ಮುರಿ ಎಲ್ಲ ಮುರಿ ಒಂದೆರಡು ಇದು ತೊಗೊಂಡಾಳೆ. ನೀವು ಏನಂತಾರಕ್ಕ? ಹಾಂ, ಫ್ಲವರ್ ಅಲ್ರಪ್ಪ, ಬೊಕ್ಕೆ. ಬೊಕ್ಕೆ ಎಲ್ಲ ಏನೋ ಅಂತಾರೆ. ಒಂದೆರಡು ಬೊಕ್ಕೆ ಹಿಂಗೆ ಇಡಾಕ ಬಾಜು ಹಚ್ಕೊಂಡು ಇಚ್ಕೊಂಡು. ಇದು ಐತಲ್ಲ, ನೋಡಿರ್ಬೇಕು ನೀವು, ಅಲ್ಲಿ ತೋರ್ಸಿನ ನಾನು ಮಂಟಪ. ಇದೇನು ಇದು ಲೈಟಿನ ಸರ ನೋಡಿರ್ಬೇಕು ಇದನ್ನು ನೀವು, ಅಲ್ಲೇ ತೋರ್ಸಿನ. ಇದೊಂದು ಲೈಟಿನ ಸರ ಐತಿ ದೊಡ್ಡದ, ಮಸ್ತ್ ಹತ್ತೈತಿ. ಅಯ್ಯೋ, ಎಲ್ಲ ನೀರು ನೀರಾಗಲ್ಲ, ಮಳೆ ಬಿದ್ದಾವ ಇದ್ರಾಗ ನೋಡಿ. ಇದೊಂದು ಲೈಟಿನ ಸರ ಐತಿ, ಹೆಂಗೆ ಹತ್ತೈತಿ ನೋಡೋಣ. ಲಾ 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 ಲಾ. Oh my God, ಲೈಟಿನ ಸರ ಮಸ್ತ್ ಐತಿ. ಇದೊಂದಾಯ್ತು. ನೆಕ್ಸ್ಟ್ ಮಂಟಪ ಆತು. ಮತ್ತು ಇದ್ರ ಜೊತೆ ಮಂಟಪ ಜೊತೆ ಎಲ್ಲೈತಿ ಇಲ್ಲ ಅದ ನೋಡಿ ಪೈಪ, ಇದರಲ್ಲೇನೆ ಮಂಟಪ ಮಾಡೋದು ಈಗ. ಆ ಕಡೆ ನಮ್ಮ ಊರಾಗ ಅದೆಲ್ಲ ಇವು ಗೊತ್ತೇ ಇರಲಿಲ್ಲ. ಈ ಸಿಟಿ ಕಡೆ ಜಾಸ್ತಿ ಇವ ಯೂಸ್ ಮಾಡ್ತಾರೆ. ಇಂಥ ಪೈಪ್ ತೊಗೋತಾರೆ. ಇಂಥದ್ದೊಂದು ಪೆಂಡಲ್ದಾಗ, ಮದ್ವೆ ಪೆಂಡಲ್ದಾಗ ಅರ್ಬಿ ಇರ್ತೈತಲ್ಲ, ಆ ಥರದ್ದು ಒಂದು ಸಣ್ಣದು ಅರ್ಬಿ ಕಟ್ ಮಾಡಿ ಎಲ್ಲ ಅದರದ್ದು ಸಿಸ್ಟಮೆಟಿಕ್ ಇರ್ತಾರೆ. ಒಟ್ಟು ಒಂದು ಸಣ್ಣ ಮಂಟಪ ಥರ ಅದು ಮಾಡ್ತೀವಿ, ರೆಡಿ ಮಾಡ್ತೀವಿ ಗಣಪತಿ ಹಬ್ಬದಾಗ. ನೋಡಾಕತ್ರಂತ ಹೆಂಗಿರ್ತೈತಿ. ಈ ಸರಿ ಅಂತೂ ಹೋದ ಸರಿ ಸ್ವಲ್ಪ ಸಿಂಪಲ್ ಆತು, ಈ ಸರಿ ಸ್ವಲ್ಪ ಗಿಚ್ಚಿ ಗಿಲಿ ಗಿಲಿ ಬೆಂಕಿ ಬಬಲಾದಿ ಆಕೈತಿ ಈ ಸರಿ. ಯಾಕೋ ಈ ಸರಿ ಚಲೋ ಮಾಡಂಗೆ ಅನ್ನಿಸ್ತು ಮನಸ್ಸಿಗೆ, ಮಾಡ್ಬೇಕಂತ ಮಾಡೀವಿ ಮಸ್ತ. ನೋಡೋಣ ಏನೇನು ಆಗ್ತೈತಿ. ಇನ್ನೂ ಜಾಸ್ತಿ ತಂದಿಲ್ಲ, ಇನ್ನೂ ಇದು ಅರ್ಧ ಸಾಮಾನು ಇದು, ಇನ್ನೂ ಜಾಸ್ತಿ ತರೋದು ಭಾಳ ತರೋದೈತಿ. ಒಂದು ದೊಡ್ಡ ಟೇಬಲ್ ತರೋದೈತಿ, ಟೇಬಲ್. ಆಮೇಲೆ ಅದ್ರ ಹಿಂದಿನ ಥರ್ಮಕೋಲ್ದು ಮತ್ತು ಡಿಸೈನ್ ಮುಂದಿಂದು ಒಳಗೆ ಇನ್ನೂ ಲೈಟ್ ತರೋದೈತಿ. ಮತ್ತು ಒಟ್ಟು ಇನ್ನೂ ಭಾಳ ತರೋದೈತಿ. ಇನ್ನೂ ಒಟ್ಟು ಒಂದು 10-20 ಸಾವಿರ ರೂಪಾಯಿ ಖರ್ಚು ಮಾಡೋದೈತಿ ಈ ಸರಿ ಗಣಪತಿಗೆ. ಯಾರೂ ಮಾಡಿರಬಾರ್ದು ಗಣಪತಿ, ಹಂಗೆ ಮಾಡೋದೈತಿ. ದೊಡ್ಡದು ಮಾಡ್ಬೇಕಂತ ಮಾಡಿ ದೊಡ್ಡದು ಮಂಟಪ, ಅದು ಆ ದೊಡ್ಡದು ಮಂಟಪಕ್ಕೆ ಕೇಳಿದ್ದೀವಿ. ಬರೀ ಒಂದೊಂದು ಮಂಟಪಿಗೆ 5,000 10,000 ಮಂಟಪಕ್ಕೆ ಬರೀ. ಅದ್ರಾಗ ಏನೂ ಇಲ್ಲ, ಖಾಲಿ ಬರೀ ಮಂಟಪಕ್ಕೆ. ಇವು ಸಿಂಪಲ್ ಐತಿ ಇದು, ಆದ್ರೆ ಚಂದ ಐತಿ, ಸಣ್ಣದೈತಿ. ಮಾಡಿದ ಮೇಲೆ
ದೊಡ್ಡದು ಇದು ದೊಡ್ಡದು ಆಗ್ತೈತಿದು.
ಹಾಂ.
ಅಷ್ಟೇ ಅಂದ್ರೆ ನಾ ತಳಗ ಇಟ್ಟಿದ್ರ ಅವಾಗ ಸಣ್ಣದ ಅನಿಸ್ತದು.
ಹ್ಞೂ.
ಟೇಬಲ್ ಅದು ಇಟ್ಟು ಹಾಕಿದ್ರೆ ದೊಡ್ಡದನ್ನ ಅನ್ಸುತ್ತೆ.
ದೊಡ್ಡದಂದ್ರೆ ಏನ 3 ಬೈ 3 ಬೈ 5, ಹಿಂಗೆ ಎತ್ರಕ್ಕೆ 5 ಫೂಟ ಮತ್ತು ಅಗಲಿಗೆ 3 ಫೂಟ, 3 ಫೂಟ್ ಐತೆ ಅದು. ಪರವಾಗಿಲ್ಲ, ಸಾಕು. ಟೇಬಲ್ ಮ್ಯಾಗ ಅಷ್ಟು ಮಸ್ತ್ ಕುಂದಿರ್ತೈತಿ, ಚಂದ ಐತಿ. ನೋಡೋಣ, ಮಾಡಿದ ಮೇಲೆ ಗೊತ್ತಾಗ್ತೈತಿ ಹೆಂಗೈತೆ ಅಂತ, ನಿಮಗೂ ತೋರಿಸ್ತೀವಿ. ಈಗ ಮಳೆ ಒಂದು ಹತ್ತಿ ಬಿಟ್ಟೈತಿ, ಅವನವನ ಏನು ಅಡ್ಡಾಡಕ್ಕೆ ಇದನ್ನೇ ಇಲ್ಲ, ಮನ್ಸು ಬರೋದಿಲ್ಲ. ಇನ್ನೂ ಎಲ್ಲ ಹಿಡ್ಕೊಂಬರಾಕ ಭಾಳ ಅಡಚಣೆ ಆಯ್ತು ಬೈಕ್ ಮ್ಯಾಗ. ಇನ್ನು ಟೇಬಲ ಗೇಬಲ್ ಏನೋ ತೊಳ್ಕೊತ ಕೂತ್ರೆ ಅವೆಲ್ಲ ತರೋದು ಜಡ ಆಯಿತು. ಒಂದು ಟಮ್ ಟಮ್ ಮಾಡ್ಬೇಕೇನೋ ಅಷ್ಟು ಸಾಮಾನು ಆಗ್ತಿದ್ದು. ಅದಕ್ಕಾಗಿ ಇಷ್ಟ ತೊಗೊಂಬಂದೆವು. ಮತ್ತು ನಾಳೆ ನಾಡ್ದು ಟೈಮ್ ಸಿಕ್ತಂದ್ರೆ ಮತ್ತೆ ಹೋಗ್ತೀವಿ. ಮತ್ತು ಸಂಡೇನು ಹೆಂಗಿದ್ರು ಫ್ರೀ ಇದ್ದಿರ್ತೀವಿ. ಅವತ್ತಂತೂ ಯಾವಾಗೂ ಹೋಗೋದಾಗಲಿಲ್ಲ ಅಂದ್ರೆ ಸಂಡೇ ಅಂತೂ ಹೋಗಿ ಅವತ್ತು ಫೈನಲ್ ಮಾಡಿಕೊಂಡು ಸೋಮವಾರ, ಮಂಗಳವಾರ, ಬುಧವಾರ. ಬುಧವಾರ ಐತೇನು ಮಂಗಳವಾರ ಐತೆ?
ಬುಧವಾರ ಅಂತ.
ಬುಧವಾರ ಇರಬೇಕು. ಬುಧವಾರ ಐತೇನು ಮಂಗಳವಾರ ಐತೋ ಗೊತ್ತಿಲ್ಲ, ಒಟ್ಟು ಐತಿ. ನೋಡೋಣ ಇನ್ನೂ ಏನೇನು ತೊಗೊಳೋದಾಕೈತಿ. ಈ ಸರಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಬೇಕಂತ ಮಾಡೀವಿ, ನೋಡೋಣ ಹೆಂಗೆ ಹೆಂಗೆ ಆಗ್ತೈತಿ. ಓಕೆ, ಜಸ್ಟ್ ಬಂದು ಮನೆಗೆ ರೀಚ್ ಆದ್ವಿ. ಇಷ್ಟಂತೂ ತೊಗೊಂಡು ಬಂದೀವಿ. ಈಗ ನೋಡೋಣ ಮತ್ತು ಮುಂದಿನ ವಿಡಿಯೋದಾಗ ಸಿಗುನು. ಈಗ ಊಟನೂ ಮಾಡೋನು. ಆಕೆಗೆ ಊಟ ಅಡುಗೆ ಮಾಡೋಕ್ಕೂ ಬೇಸರ ಅಂತ, ಅದಕ್ಕಾಗಿ ಊಟನೂ ಹೊರಗಿಂದನೇ ಪಾರ್ಸಲ್ ಐತೆ ನೋಡು. ಊಟ ಮಸ್ತ್ ಫಸ್ಟ್ ಕ್ಲಾಸ್ ಊಟನೂ ಬಂದೈತಿ. ಈಗ ಊಟ ಮಾಡ್ಕಿಸಿಂದ ಪಾಚಿ ಮಾಡಿಬಿಡೋಣ. ಓಕೆ, ಎಲ್ಲರಿಗೂ ಬಾಯ್. ಮೇಡಮ್ ಏನಾರ ಹೇಳೋರದಿರಿ? ನಾವು ಬಾಯ್ ಹೇಳತ್ತೀವಿ.
ಏನ್ರಿ? ಬಾಯ್.
ಓಕೆ, ಎಲ್ಲರಿಗೂ ಬಾಯ್, ಗುಡ್ ನೈಟ್. ಊಟ ಮಾಡಿ ಮಲ್ಕೋರಿ. ಬೆಳಿಗ್ಗೆ ನೋಡಕತ್ತವ್ರಿಗೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ನೋಡತ್ತವ್ರಿಗೆ ಗುಡ್ ಆಫ್ಟರ್ನೂನ್, ರಾತ್ರಿ ನೋಡತ್ತವ್ರಿಗೆ good night.
Good night ಅಂದಾಗ bye.
Okay, bye, good night, bye.